ಚೆಯ್ಯಂಡಾಣೆ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಯಲ್ಲಿ ಕಳೆದ ಹದಿನೇಳು ವರ್ಷಗಳ ಕಾಲ ಸುದೀರ್ಘ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿರುವ ಸಹ ಶಿಕ್ಷಕಿ ಪಿಎಂ ದಮಯಂತಿ ಅವರಿಗೆ ಬೀಳ್ಕೊಡುಗೆ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ನರಿಯಂದಡ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಪೆಮ್ಮಂಡ ಕೌಶಿಕ್ ಕಾವೇರಮ್ಮ, ಶಿಕ್ಷಕಿ ದಮಯಂತಿ ಅವರೊಂದಿಗಿನ ಒಡನಾಟ ಹಾಗೂ ಆತ್ಮೀಯವಾಗಿ ಮಾತನಾಡಿಸುವ ಸ್ವಭಾವದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಟೀಚರ್ಗಳು ನನಗೆ ನನ್ನ ಟೀಚರ್ಸ್ಗಳೇ. ನಾನು ಫಸ್ಟ್ ಇಲ್ಲಿ ಮೀನಾ ಟೀಚರ್ಗೆ ಬೀಳ್ಕೊಡುಗೆ ಸಮಾರಂಭದಲ್ಲಿ ಭಾಗಿಯಾಗಿದ್ದೆ. ಅವರು ನನಗೆ ಪಾಠ ಮಾಡಿದವರು. ಇವರು ಕೂಡ ಸ್ವಲ್ಪ ಆಚೆ ಈಚೆ ಇರ್ಬೋದು. ನಾನು ಹೈಸ್ಕೂಲಲ್ಲಿ ಇರುವಾಗ ಇವರು ಕನ್ನಡ ಶಾಲೆಗೆ ಟೀಚರ್ ಆಗಿ, ನಾನು ಅದೇ ಶಾಲೆಯಲ್ಲಿ ವ್ಯಾಸಂಗ ಮಾಡಿದವಳು. ಅಲ್ಲಿಂದ ಇವರು ಈಗ ಚೆಯ್ಯಂಡಾಣೆ ಶಾಲೆಯಲ್ಲಿ ಹದಿನೇಳು ವರ್ಷಗಳ ಸುದೀರ್ಘ ಸೇವೆಯನ್ನು ಸಲ್ಲಿಸಿದ್ದಾರೆ. ನಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿಯೇ ಇವರು ಇಪ್ಪತ್ತ ಇಪ್ಪತ್ತೇಳು ವರ್ಷಗಳ ಸುದೀರ್ಘ ಸೇವೆಯನ್ನು ಸಲ್ಲಿಸಿ ಇಲ್ಲಿಯೇ ನಿವೃತ್ತಿಯನ್ನು ಹೊಂದುತ್ತಿರುವುದು ನಮ್ಮ ನಮಗೆ ಒಂದು ಸೌಭಾಗ್ಯ ಅಂತ ಹೇಳ್ಬೋದು. ಇಲ್ಲಿಗ ನಾನು ಬಂದು ಸೇರ್ದಲ್ಲಿಂದ ಟೀಚರ್ನ ನಮ್ಮ ಒಡನಾಟ ತುಂಬಾ ಹೆಚ್ಚಾಗಿದೆ. ಎಲ್ಲಿ ಕಂಡ್ರು ಸತ ನಾವು ಒಂದು ಫ್ರೆಂಡ್ಸ್ ತರನೇ ಇದೀವಿ. ನಾ ನನಗೆ ಟೀಚರ್ ಅಂತಾನೆ, ನಾನು ಟೀಚರ್ ಅಂತಾನೆ ಕರಿತಾ ಇದ್ದಿದ್ದು, ಈಗ ಅವ್ರನ್ನ ಮೇಡಮ್ ಅಂತ ಕರಿತಾ ಇದ್ದೀನಿ. ಏನೇ ಆಗ್ಲಿ, ಇವರ ಜೀವನ ಸುಖಕರವಾಗಿರ್ಲಿ. ಮುಂದಿನ ದಿನಗಳಲ್ಲಿ ಇವರು ಈಗ ಯಾವ ರೀತಿ ಅವರ ಒಂದು ಟೈಮ್ ಟೇಬಲ್ ಪ್ರಕಾರವಾಗಿ ಶಾಲೆಗೆ ಬರ್ತಾ ಇದ್ರು, ಹೋಗ್ತಾ ಇದ್ರು, ಇದನ್ನೇ ರೂಢಿ ರೂಢಿ ಮಾಡಿಕೊಂಡು ಸುಖವಾಗಿ ಜೀವನ ಸಾಗಿಸ್ಲಿ ಅಂತ ನಾನು ನಮ್ಮ ನರೇಂದ್ರ ಪಂಚಾಯಿತಿಯ ಎಲ್ಲ ಸದಸ್ಯರ ಪರವಾಗಿ ಅವರಿಗೆ ಒಂದು ಅಭಿನಂದನೆ.
ಕ್ಲಸ್ಟರ್ ಕ್ಷೇತ್ರ ಸಂಪನ್ಮೂಲ ವ್ಯಕ್ತಿ ಸಿಆರ್ಪಿ ಪವಿತ್ರ, ಮುಖ್ಯ ಶಿಕ್ಷಕಿ ಎಚ್ಆರ್ ಪ್ರೇಮಕುಮಾರಿ, ಶಿಕ್ಷಕರಾದ ಪೂರ್ಣೇಶ್, ಜಯಪ್ರದ ಹಾಗೂ ಕರಡ ಸರ್ಕಾರಿ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕಿ ಲೀಲಾವತಿ ದಮಯಂತಿ ಅವರ ಸೇವೆಯನ್ನು ಶ್ಲಾಘಿಸಿದರು.
ಅಂತ ಈ ದಮಯಂತಿ ಅಂತ ಹೇಳುವ ಹೆಸರು ಅವರಿಗೆ ನಿಜವಾಗಿ ಸಹ ಇದು ಸೂಟ್ ಆಗ್ತದೆ. ಸೌಂದರ್ಯದಲ್ಲಿ ಸೌಂದರ್ಯವತಿ, ಹಾಗೆ ಗುಣವತಿ, ಎಲ್ಲ ನಾವೇನು ಸದ್ಗುಣ ಅಂತ ಹೇಳ್ತೀವೋ ಎಲ್ಲ ಗುಣಗಳನ್ನು ಒಳಗೊಂಡಂತೆ ದಮಯಂತಿಯವರು ನಮ್ಮ ಈ ಒಂದು ದಿನದ ನಿವೃತ್ತ ಶಿಕ್ಷಕಿಯವರು. ಇವರು ನಾವು ಮಹಾಭಾರತದ ಮಹಾಕಾವ್ಯದಲ್ಲಿ ನಳರಾಜನ ಹೆಂಡತಿಯ ಹೆಸರು ಸಹ ದಮಯಂತಿ. ಆ ದಮಯಂತಿಯು ಸಹ ಸೌಂದರ್ಯವತಿಯಾಗಿದ್ದು ಸದ್ಗುಣ ಸಂಪನ್ನೆಯಾಗಿದ್ದರು. ಹಾಗೆ ಇವರು ಸಹ ಮಾಚಯ್ಯ ಸರ್ ಅವರ ಧರ್ಮಪತ್ನಿಯಾಗಿ ಸದ್ಗುಣ ಸಂಪನ್ನೆಯಾಗಿ ಇಡೀ ಸಂಸಾರವನ್ನು ತುಂಬ ಸಂತೋಷದಿಂದ, ತುಂಬ ಪ್ರೀತಿಯಿಂದ ಮತ್ತು ಯಾವುದೇ ಕೊರತೆ ಇಲ್ಲದ ರೀತಿಯಲ್ಲಿ ಕರೆದುಕೊಂಡು ತೆಗೆದುಕೊಂಡು ಹೋದಂತಹ ಉತ್ತಮವಾದಂಥ ವ್ಯಕ್ತಿ. ನಾನು ಈ ಒಂದು ಶಾಲೆಗೆ ಬಂದು ಎರಡು ವರ್ಷಗಳ ಆಯಿತು. ನನಗೆ ಹೆಚ್ಚುವರಿಯಾಗಿ ಸಿದ್ದಾಪುರ ಶಾಲೆಯಲ್ಲಿ ಕರ್ತವ್ಯ ನಿರ್ವಹಿಸ್ತಿರುವಾಗ ಹೆಚ್ಚುವರಿಯಾಗಿ ಚೆಯ್ಯಂಡಾಣೆ ಶಾಲೆಯನ್ನು ಆಯ್ಕೆ ಮಾಡಿಕೊಂಡೆ. ನಾನು ಚೆಯ್ಯಂಡಾಣೆ ಶಾಲೆ ಎಲ್ಲಿ ಇದೆ ಅಂತ ಹೇಳಿ ನನಗೆ ಗೊತ್ತಿರಲಿಲ್ಲ. ಆದರೂ ಚೆಯ್ಯಂಡಾಣೆ ಶಾಲೆಯೇ ಇರೋದ್ರಲ್ಲಿ ಹತ್ರ ಅಂತ ಹೇಳಿ ಚೆಯ್ಯಂಡಾಣೆ ಶಾಲೆಯನ್ನು ನಾನು ಆಯ್ಕೆ ಮಾಡಿಕೊಂಡೆ. ಆಯ್ಕೆ ಮಾಡಿಕೊಂಡು ತಕ್ಷಣವೇ ರಿಲೀವ್ ಆಗಬೇಕು ಅಂತ ಹೇಳಿದ್ರು. ಅಲ್ಲಿಂದ ನಾವು ಅಲ್ಲಿಂದ ನೀವು ರಿಲೀವ್ ಆಗಿ ನಾನು ಮತ್ತು ಪೂರ್ಣೇಶ್ ಸರು ಮತ್ತು ನನ್ನ ಪತಿದೇವರಾದ ರಾಜು ಸರ್ ಅವರು ಸಹ ಕಾರಲ್ಲಿ ಬರ್ತಾ ಇದ್ವು. ಯಾವಾಗಲೂ ಒಂದು ಕಡೆಯಿಂದ ಹೊರಟದ ತಕ್ಷಣ ಮತ್ತೆ ಹೋಗೋದು ಇನ್ನೊಂದು ಶಾಲೆಗೆ ಹೋಗಿ ಕರ್ತವ್ಯಕ್ಕೆ ಜಾಯಿನ್ ಆಗೋಕ್ಕೆ. ಆದರೆ ಆ ಒಂದು ದಿನದಲ್ಲಿ ಏಕೆ ಹೀಗಾಯಿತು ಗೊತ್ತಿಲ್ಲ, ಅಲ್ಲಿಂದ ಬರುವಾಗ ದಮಯಂತಿ ಟೀಚರ್ ಅವರ ಮನೆಯನ್ನು ದಾಟಿ ಈ ಶಾಲೆಗೆ ಬರಬೇಕಾಗಿರೋದ್ರಿಂದ ಅಲ್ಲಿಗೆ ಬರುವಾಗ ನನಗೆ ಪೂರ್ಣೇಶ್ ಸರ್ ಅವರು ಹೇಳಿದ್ರು, ದಮಯಂತಿ ಟೀಚರ್ ಅವರ ಮನೆಗೆ ಹೋಗಿ ನಂತರ ಶಾಲೆಗೆ ಹೋಗೋಣ ಅಂತ. ನಾನು ಹೇಳಿದೆ, ಇಲ್ಲಪ್ಪ ಸಮಯ ಆಗ್ತಾ ಇದೆ, ಬೇಡ ಹೋಗೋಣ ಅಂತ. ಇಲ್ಲ, ನಾವು ಅಲ್ಲಿಗೆ ಹೋಗಿ ಹೋಗೋಣ ಅಂತ ಹೇಳಿದ್ರು. ನಾವು ಅವರ ಮನೆಗೆ ಹೋದೋ. ಅವ್ರ ಮನೆಗೆ ಹೋಗಿ ನೋಡಬೇಕಾದ್ರೆ ದಮಯಂತಿ ಟೀಚರು ಅಲ್ಲೇ ಇದ್ದಾರೆ. ಆ ದಿನ ಅವರು ರಜಾ ಹಾಕಿದರು. ಅದಕ್ಕಿಂತಲೂ ಬಹಳ ಸಂತೋಷವಾದ ವಿಷಯ ಏನಪ್ಪ ಅಂದರೆ, ಈ ಶಾಲೆಗೆ ಬರೋದಕ್ಕಿಂತ ಮುಂಚಿತವಾಗಿಯೇ ನಾನು ಅವರ ತಾಯಿಯ ಪಾದಸ್ಪರ್ಶವನ್ನು ಮಾಡಿ ಈ ಶಾಲೆಗೆ.
ಏಳು ವರ್ಷಗಳ ಕಾಲ ತಮ್ಮ ಸುದೀರ್ಘ ಸೇವೆಯನ್ನು ಮುಗಿಸಿ ಸರ್ಕಾರದ ನಿಯಮಗಳಿಗೆ ಬದ್ಧರಾಗಿ ಇವತ್ತು ನಿವೃತ್ತ ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ. ಮೇಡಮ್ರವರಿಗೆ ಶುಭ ಹಾರೈಕೆಗಳನ್ನು ಸಲ್ಲಿಸುತ್ತಾ ಇವರ ನಿವೃತ್ತ ಜೀವನವು ಸುಖಕರವಾಗಿರಲಿ. ಇವರ ಮುಂದಿನ ನಿವೃತ್ತ ಜೀವನದಲ್ಲಿ ಕುಲದೇವರು, ಹಿರಿಯರು ಎಲ್ಲರ ಆಶೀರ್ವಾದ ಹಾರೈಕೆಯಿಂದ ಜೀವನವನ್ನು ನೆಮ್ಮದಿಯಿಂದ ಕಳೆಯುವಂತಾಗಲಿ ಅಂತ ಹೇಳಿ ಮೊದಲನೇದಾಗಿ ನಾನು ಪ್ರಾರ್ಥಿಸ್ತೇನೆ. ಮೇಡಮ್ರವರು ನಮ್ಮ ಊರಿನವರೇ, ತುಂಬ ವರ್ಷಗಳಿಂದ ಪರಿಚಯ. ಆದರೆ ನಾವು ಮಾತಾಡಿದ್ದು ತೀರಾ ಕಡಿಮೆ. ಒಂದೇ ಬಸ್ಸಲ್ಲಿ ಓಡಾಡುವಾಗ ಅಪರೂಪಕ್ಕೆ ಕಂಡ್ರೆ ಮಾತಾಡ್ತಾ ಇದ್ವಿ. ನಾನು ಈ ಕ್ಲಸ್ಟರ್ ಕೇಂದ್ರಕ್ಕೆ ಬಂದು ಸುಮಾರು ಹನ್ನೊಂದು ತಿಂಗಳಾಯಿತು. ಮುಂದಿನ ಆಗಸ್ಟ್ ಬಂದರೆ ಒಂದು ವರ್ಷ ಆಗುತ್ತೆ. ಸೊ ಈ ಒಂದು ಒಂದು ವರ್ಷದ ಅವಧಿಯಲ್ಲಿ ಮೇಡಮ್ರವರು ತುಂಬ ಆತ್ಮೀಯತೆಯಿಂದ ನಾನು ಪ್ರತಿ ಸಲ ಕ್ಲಸ್ಟರ್ಗೆ ಶಾಲಾ ಭೇಟಿಗಾಗಿ ಆಗಿರಲಿ, ಕ್ಲಸ್ಟರಲ್ಲಿ ಏನೇ ಕೆಲಸ ಕಾರ್ಯಗಳಿದ್ದರೆ ಬಂದಾಗ ಆಗಿರಲಿ, ಆತ್ಮೀಯತೆಯಿಂದ ಮಾತಾಡಿಸೋರು. ಪ್ರೇಮ ಮೇಡಮ್ರವರು ಹೇಳಿದರು, ಎಲ್ಲರನ್ನ ಅವರು ಹಿರಿಯರಾಗಲಿ ಕಿರಿಯರಾಗಲಿ ಅವರು ಕೊಡುವಂತಹ ಒಂದು ಗೌರವ, ಯಾರೇ ಆಗಿರಲಿ ಅವ್ರನ್ನ ಅಷ್ಟು ಆತ್ಮೀಯತೆಯಿಂದ ಬರಮಾಡಿಕೊಂಡು, ಅವ್ರು ಯಾರೇ ಬಂದಿರಲಿ ಹುಡ್ಕೊಂಡು ಬಂದು ಇಲ್ಲಿ ಎಲ್ಲಾದರೂ ಬಂದು ನಾವು ಇಲ್ಲಿ ಹಾಲ್ ಒಳಗಡೆನೋ ಏನೋ ಕೆಲಸ ಕಾರ್ಯಗಳನ್ನ ಮಾಡ್ಕೊಂಡಿದ್ರು ಹುಡ್ಕೊಂಡು ಬಂದು ಅವ್ರನ್ನ ಅಟ್ಲೀಸ್ಟ್ ಒಂದು ಕಾಫಿಗಾದರೂ ಕರ್ಕೊಂಡೋಗಿ ಕೂರಿಸಿ, ಅವ್ರು ಕಾಫಿ ಆದರೂ ಕುಡಿಸಿ, ಊಟದ ಟೈಮ್ ಆದರೆ ಆ ಟೈಮಲ್ಲಿ ಊಟವನ್ನು ಸಹ ಮಾಡಿಸಿ ಕಳಿಸುವಂಥವ್ರು. ಅಂಥ ಒಂದು ಆತಿಥ್ಯ ಗುಣ ಅವರಲ್ಲಿ ಇದೆ. ಅದನ್ನು ಈ ಸಂದರ್ಭದಲ್ಲಿ ನಾನು ನೆನೀತಾ ಇದ್ದೇನೆ.
ವಿದ್ಯಾರ್ಥಿಗಳಾದ ಲಿಶಾ, ಚೈತ್ರ ಮತ್ತು ದೀಕ್ಷಿತ್ ಶಿಕ್ಷಕಿಯ ಬಗ್ಗೆ ಮೆಚ್ಚುಗೆಯ ಅನಿಸಿಕೆ ವ್ಯಕ್ತಪಡಿಸಿದರು.
ದಮಯಂತಿ ಶಿಕ್ಷಕಿಯವರು ಒಂದನೇ ತರಗತಿಯಿಂದ ಐದನೇ ತರಗತಿವರೆಗೆ ಪಾಠವನ್ನು ಮಾಡುತ್ತಾರೆ. ಒಂದರಿಂದ ಮೂರನೇ ತರಗತಿವರೆಗೆ ಕನ್ನಡ, ಗಣಿತ, ಪರಿಸರ ಪಾಠವನ್ನು ಮಾಡುತ್ತಾರೆ. ನಾಲ್ಕು ಮತ್ತು ಐದನೇ ತರಗತಿಗೆ ಗಣಿತ ಪಾಠವನ್ನು ಮಾಡುತ್ತಾರೆ. ದಮಯಂತಿ ಶಿಕ್ಷಕಿಯವರು ಈ ಶಾಲೆಗೆ ಬಂದು ಹದಿನೇಳು ವರ್ಷವಾಗಿದೆ. ಇಷ್ಟು ಹೇಳಲು ಅವಕಾಶ.
ಒಂದನೇ ತರಗತಿಯಿಂದ ನನ್ನ ಐದನೇ ತರಗತಿವರೆಗೆ ಗಣಿತ ಪಾಠವನ್ನು ನನಗೆ ದಮಯಂತಿ ಟೀಚರ್ ಅವರು ಹೇಳಿಕೊಟ್ಟಿದ್ದಾರೆ. ಒಂದನೇ ತರಗತಿಯಲ್ಲಿ ಒಂದನೇ ತರಗತಿಯಲ್ಲಿ ನನಗೆ ವರ್ಣಮಾಲೆಗಳು, ಒಂದೆರಡು ಅಕ್ಷರಗಳನ್ನೆಲ್ಲ ಅಕ್ಷರಗಳನ್ನೆಲ್ಲ ಟೀಚರ್ ನನಗೆ ಹೇಳಿಕೊಟ್ಟಿದ್ದಾರೆ. ನನಗೆ ಒಂದನೇ ತರಗತಿಯಲ್ಲಿ ಬರೆಯಲು ಬರದಿದ್ದಾಗ ನನಗೆ ದಮಯಂತಿ ಟೀಚರ್ ಅವರು ಕೈ ಹಿಡಿದು ಬರೆಸಿದ್ದಾರೆ. ಇಷ್ಟು ಮತ್ತು ನನಗೆ ದಮಯಂತಿ ಟೀಚರ್ ಎಂದರೆ ತುಂಬ ಇಷ್ಟ. ನಾನು ದಮಯಂತಿ ಟೀಚರ್ ಅವರಿಗೆ ತುಂಬ ಗೌರವವನ್ನು ಕೊಡುತ್ತೇನೆ.
ಇದೇ ಸಂದರ್ಭ ಶಾಲಾ ಎಸ್ಡಿಎಂಸಿ, ಶಿಕ್ಷಕ ವೃಂದ ಹಾಗೂ ವಿದ್ಯಾರ್ಥಿಗಳು ನಿವೃತ್ತ ಸಹ ಶಿಕ್ಷಕಿ ದಮಯಂತಿ ಅವರಿಗೆ ಕಿರುಕಾಣಿಕೆ ಮತ್ತು ನೆನಪಿನ ಕಾಣಿಕೆ ನೀಡಿ ಸನ್ಮಾನಿಸಿದರು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಅವರು, ಶಾಲೆಯಲ್ಲಿ ಕಳೆದ ನೆನಪುಗಳನ್ನು ಸ್ಮರಿಸಿದರು. ಶಾಲೆಗೆ ವಾಟರ್ ಪ್ಯೂರಿಫೈಯರ್ ಅನ್ನು ಕೊಡುಗೆಯಾಗಿ ನೀಡಿದರು.
ಗೊತ್ತು ನಾನು ಮಾಡ್ತೀನಿ ಇದನ್ನು ಅಂತೇಳಿ. ಹಾಗೆ ನಾನು ಅದನ್ನು ಆ ಗಣಿತ ಪಿರಿಯಡನ್ನು ಅಲ್ಲಿ ನಿಭಾಯಿಸಿದ್ದೇನೆ. ಎಲ್ಲರಿಗೂ ಆಗ ಆಶ್ಚರ್ಯ, ಪರವಾಗಿಲ್ಲ ನೀವು ಮಾಡಿದ್ದೀರಲ್ಲ ಅಂತೇಳಿ. ಅವರಿಂದಲೂ ನಾನು ಏನೊಂದು ಹೇಳಿಸ್ಕೊಂಡಿಲ್ಲ. ಅಲ್ಲಿಂದ ನಾನು ಎಂಟು ವರ್ಷ ಅಲ್ಲೇ ಇದ್ದೆ ಅಲ್ಲಿ ಕರಡದಲ್ಲಿ. ಒಂಬತ್ತನೇ ವರ್ಷಕ್ಕೆ ನನಗೆ ಎಡಪಾಲಕ್ಕೆ ಹೋಗಬೇಕು. ಆಗ ಟ್ರೈಮಿಸ್ಟರ್, ಅದರಲ್ಲಿ ಮೂರು ತಿಂಗಳು ಕರಡದಲ್ಲಿ ಎಕ್ಸಾಮ್ ಆಗಿ ಮತ್ತೆ ಕ್ಲಸ್ಟರ್ ಮೀಟಿಂಗ್ ಮೂರ್ನಾಡಿಗೆ ಹೋದಾಗ ನನ್ನನ್ನು ಅಲ್ಲೇ ಬಿ ಒ ಬಂದು, ನೀವು ಕರಡಕ್ಕೆ ಹೋಗ್ಬೇಕು ಅಲ್ಲ ಸಾರಿ ಎಡಪಾಲಕ್ಕೆ ಇವತ್ತೇ ಹೋಗ್ಬೇಕು ಅಂತ. ನನಗೆ ಜೋರ ಅಳು, ಅಯ್ಯೋ ಹೇಗೆಪ್ಪ ನಾನು ಹೋಗೋದು ಈ ಶಾಲೆ ಬಿಟ್ಟು ಪುನಃ ಅಲ್ಲಿಗೆ ಹೋಗ್ಬೇಕಲ್ಲ ಅಂತೇಳಿ. ಆದರೂ ಅಲ್ಲಿ ನಮಗೆ ಕ್ಲೋಸ್ ಇರುವಂಥ ಟೀಚರ್ಸ್ ಇದ್ದರು, ಅಲ್ಲಿ ಹೋದೆ. ಅಲ್ಲಿ ಹೋದಾಗಲೂ ಅವರಿಗೂ ಇಷ್ಟ, ಓ ಏನಾದರೂ ಆಗಲಿ ನಮಗೆ ಮ್ಯಾಥ್ಸ್ ಪಾಠ ಮಾಡುವ ಟೀಚರ್ ಬಂದ್ರಲ್ಲ ಅಂತೇಳಿ. ನಾನು ಒಂದರಿಂದ ಏಳನೇ ತರಗತಿಯವರೆಗೆ ಗಣಿತನೇ ಮಾಡ್ತಾ ಇದ್ದಿದ್ದು. ಆದರೆ ಚಿಕ್ಕ ಕ್ಲಾಸಿಗೆ ನಲಿಕಲಿಗೆ ಕೈ ಹಿಡಿದು ಅಕ್ಷರ ಬರ್ಸೋದು ನನಗೆ ತುಂಬ ಇಷ್ಟ, ಕಲಿಸೋದು. ಆ ಕೆಲಸವನ್ನು ಮಾಡಿದ್ದೀನಿ. ಅಲ್ಲಿ ಒಂದು ಟ್ರೈಮಿಸ್ಟರ್ ಎಕ್ಸಾಮ್ ಆದಮೇಲೆ ಪುನಃ ನನಗೆ ಈಗೇನೆ ಕ್ಲಸ್ಟರ್ ಮೀಟಿಂಗಲ್ಲಿ ನೀವು ಆಗ ಎಲ್ಲ ಪ್ರಮೋಷನ್ ಆಗಿ ಪುನಃ ಈ ಸ್ಕೂಲಲ್ಲಿ ಟೀಚರ್ಸ್ ಇಲ್ಲ, ಅಲ್ಲಿಗೆ ಹೊಸ ಎಚ್ ಎಂ ಬಂದರು. ಪುನಃ ಇಲ್ಲ ನೀವು ಚೆಯ್ಯಣ್ಣನಿಗೆ ಹೋಗ್ಬೇಕು ಅಂತೇಳಿ. ಅದೇ ಚೆಯ್ಯಣ್ಣನಿಯು ನನಗೆ ಆನ್ the way ಅಲ್ಲ, ಅಲ್ಲಿಯೂ ಒಪ್ಪಿಕೊಂಡೆ. ಆದರೆ ಬೇಜಾರನ್ನೇ, ಒಂದೊಂದು ತಿ ಮೂರು ಮೂರು ತಿಂಗಳಿಗೆ ಒಂದೊಂದು ಕಡೆ. ಇನ್ನು ನನಗೆ ಈ ಕನ್ನಡ ಸ್ಕೂಲಲ್ಲಿ ಉಳಿಗಾಲ ಇಲ್ಲ.
ಇದೇ ಸಂದರ್ಭ ವಿದ್ಯಾರ್ಥಿಗಳು ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸಿಕೊಟ್ಟರು. ಶಾಲಾ ಎಸ್ಡಿಎಂಸಿ ಉಪಾಧ್ಯಕ್ಷೆ ಲಲಿತಾ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಕೋಡಿರ ವಿನೋದ್ ನಾಣಯ್ಯ, ನಿಕಟಪೂರ್ವ ಅಧ್ಯಕ್ಷ ರಾಜೇಶ್ ಅಚ್ಚಯ್ಯ, ಅಭಿವೃದ್ಧಿ ಅಧಿಕಾರಿ ಆಶಾಕುಮಾರಿ, ದಮಯಂತಿ ಅವರ ಪತಿ ಮಾಚಯ್ಯ ಹಾಗೂ ಮಕ್ಕಳು, ಗ್ರಾಮ ಪಂಚಾಯತ್ ಸದಸ್ಯರು, ಎಸ್ಡಿಎಂಸಿ ಸದಸ್ಯರು, ಶಾಲಾ ಶಿಕ್ಷಕ ವೃಂದ, ಪೋಷಕರು, ವಿದ್ಯಾರ್ಥಿಗಳು ಹಾಜರಿದ್ದರು.